Praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತಾ ಪ್ರೀತಿಯಿಂದ ನಿಮ್ಮನ್ನು ಸಂದೇಶಕ್ಕೆ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಯಾರಾದರೂ ಹೊಸದಾಗಿ ನೀವು ನಮ್ಮ ಚಾನಲ್ ವೀಕ್ಷಣೆ ಮಾಡುತ್ತಿರುವುದಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಅಷ್ಟು ಮಾತ್ರವಲ್ಲ, ಈ ಸಂದೇಶಗಳ ಮೂಲಕವಾಗಿ ನೀವು ಆತ್ಮಿಕವಾಗಿ ಬಲ ಹೊಂದುತ್ತಿರುವುದಾದರೆ ಅನೇಕರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡೋದ್ರ ಮೂಲಕವಾಗಿ ಕರ್ತನ ಸುವಾರ್ತಾ ಸೇವೆಯಲ್ಲಿ ಭಾಗಿಯಾಗುವಂಥವರಾಗಿರ್ತೀರ ಪ್ರಿಯರೇ. ಸರಿ, ನೇರವಾಗಿ ಇದನ್ನು ನಾವು ಯೇಸು ಸ್ವಾಮಿಯವರು ಕ್ರೂಜೆಯ ಮೇಲೆ ಆಡಿದಂಥ ನಾಲ್ಕನೆಯ ಮಾತನ್ನು ಧ್ಯಾನಿಸೋಣ ಪ್ರಿಯರೇ. ಮತ್ತಾಯನ ಬರೆದ ಸುವಾರ್ತೆ 27ನೇ ಅಧ್ಯಾಯ 46ನೇ ವಚನದಲ್ಲಿ ಹೇಳಿದಂತೆ, ಏಲಿ ಏಲಿ ಲಮಾ ಸಬಕ್ತಾನೆ, ಅಂದರೆ ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನ ಕೈ ಬಿಟ್ಟಿದ್ದಿ ಎಂಬುದಾಗಿ ಪ್ರಿಯರೇ. ಕ್ರೂಜೆಯಲ್ಲಿನ ಕ್ರಿಸ್ತನ ಈ ಒಂದು ಕೂಗು ವೇದನೆಯ ಕೂಗು, ಮಾದರಿಯ ಕೂಗು ಮತ್ತು ಒಂದು ಪ್ರಾರ್ಥನೆಯ ಕೂಗಾಗಿದೆ. ಈ ಒಂದು ಮಾತನ್ನು ಮತ್ತಾಯ ಮತ್ತು ಮಾರ್ಕ್ ಇಬ್ಬರು ಮಾತ್ರ ಬರೆದಿದ್ದಾರೆ. ಮಾರ್ಕನು 15:34ರಲ್ಲಿ ಇದೇ ಒಂದು ಮಾತನ್ನು ಅರಾಮಿಕ್ ಭಾಷೆಯಲ್ಲಿ ಬರೆದಿದ್ದಾನೆ ಪ್ರಿಯರೇ. ಎರಡೂ ಮಾತುಗಳ ಅರ್ಥವೂ ಕೂಡ ಒಂದೇ. ಅರಾಮಿಕ್ ಭಾಷೆ ಅಂತಂದರೆ ಸಿರಿಯಾ ದೇಶದ ಭಾಷೆ. ಯೇಸುಸ್ವಾಮಿಯವರ ಕಾಲದಲ್ಲಿ ಸಾಮಾನ್ಯ ಜನರು ಅರಾಮಿಕ್ ಭಾಷೆಯನ್ನು, ಯಹೂದಿಗಳು ಇಬ್ರಿಯ ಭಾಷೆಯನ್ನು ಮಾತನಾಡ್ತಾ ಇದ್ದರು. ಆದರೆ ಯೇಸುಸ್ವಾಮಿಯವರು ಆಡಿದಂಥ ಈ ಒಂದು ಮಾತು ಅನೇಕರಿಗೆ ಪ್ರಶ್ನೆಯಾಗಿದೆ. ಯೇಸು ದೇವರಿಗೆ ಯಾಕೆ ನನ್ನ ಕೈ ಬಿಟ್ಟಿದೆ ಎಂದು ಪ್ರಶ್ನಿಸಿದನೆಂಬುದಾಗಿ. ಆದರೆ ಇದು ಒಂದು ಪ್ರಶ್ನೆಯಾಗಿ ಉಳಿಯದೆ ಒಂದು ಪ್ರಾರ್ಥನೆಯ ರೂಪವನ್ನು ತಾಳಿದೆ ಎಂಬ ಸತ್ಯವನ್ನು ನಾವು ಗ್ರಹಿಸಬೇಕು ಪ್ರಿಯ ಸ್ನೇಹಿತರೆ. ಕೀರ್ತನೆ 22:1 ಹೇಳಿದಂತೆ ದಾವೀದನು ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ಪ್ರವಾದಿಯಾಗಿ ಮಾತನಾಡ್ತಾ ಇದ್ದಾನೆ. ಇದರಿಂದ ನಮಗೆ ಗೊತ್ತಾಗುತ್ತದೆ, ಇದು ಒಂದು ಅಪನಂಬಿಕೆ ಹೇಳಿಕೆಯಾಗಿರದೆ ನಂಬಿಕೆಯ ಮಾತಾಗಿದೆ ಎಂಬುದಾಗಿ. ಈ ಕೀರ್ತನೆಯಲ್ಲಿ ಹೇಳಿದಂಥ ಈ ಮಾತಿನಿಂದ ಯೇಸುಸ್ವಾಮಿಯವರ ಮರಣವು ಆಕಸ್ಮಿಕವಲ್ಲ, ಅದು ದೇವರ ಉದ್ದೇಶ ಮತ್ತು ಪ್ರವಾದಿಗಳ ನೆರವೇರಿಕೆ ಎಂಬುದಾಗಿ ಪ್ರಿಯರೇ. ಹೆಚ್ಚು ಕಡಿಮೆ 6 ತಾಸಿನಿಂದ 9 ತಾಸಿನ ತನಕ ದೇಶದ ಮೇಲೆಲ್ಲ ಕತ್ತಲು ಕವಿಯಿತು. ಸೂರ್ಯನು ಕತ್ತಲಾದನು. ಸುಮಾರು ಮಧ್ಯಾಹ್ನ 3 ಗಂಟೆಯ ಸಮಯಕ್ಕೆ ಯೇಸುಸ್ವಾಮಿಯವರು ಏಲಿ ಏಲಿ ಲಮಾ ಸಬಕ್ತಾನಿ ಎಂಬುದಾಗಿ ಶಿಲುಬೆಯಲ್ಲಿ ಕೂಗಿದರು ಪ್ರಿಯರೇ. ಆದರೆ ಅನೇಕರು ಈ ಮಾತನ್ನು ಗ್ರಹಿಸಲಿಲ್ಲ. ಅನೇಕರು ಅಂದುಕೊಂಡರು, ಈತನು ತನ್ನ ದೇಹದ ನಿಮಿತ್ತವಾಗಿ ಅನುಭವಿಸುತ್ತಿರುವಂಥ ಶ್ರಮಗಳನ್ನು, ಬಾಧೆಯನ್ನು ತಾಳಲಾರದೆ ಈ ಮಾತನ್ನು ಆಡ್ತಾ ಇದ್ದಾನೆ ಎಂಬುದಾಗಿ. ಇನ್ನೂ ಕೆಲವರು ಈತನು ಎಲೀಯನನ್ನು ಕರೆಯುತ್ತಿದ್ದಾನೇನೋ, ಎಲೀಯನು ಬಂದು ಈತನನ್ನು ರಕ್ಷಿಸುತ್ತಾನೇನೋ ನೋಡೋಣ ಎಂಬುದಾಗಿ ಕೆಲವರು ಅಂದುಕೊಂಡರು. ಆದರೆ ಈ ಒಂದು ಮಾತಿನಲ್ಲಿ ಒಂದು ಆಂತರ್ಯವಾಗಿದೆ ಎಂಬ ಸತ್ಯವನ್ನು ಅವರು ಗ್ರಹಿಸಿಕೊಳ್ಳಲಿಲ್ಲ ಪ್ರಿಯರೇ. ಯೇಸು ಸ್ವಾಮಿಯವರು ಈ ಲೋಕಕ್ಕೆ ಮಾನವನಾಗಿ ಅವತರಿಸಿ ಬಂದಂಥ ಸಮಯದಲ್ಲಿ ಅನೇಕ ಜನರು ತನ್ನ ಬಳಿಗೆ ಬರುವಾಗ ಯೇಸು ಸ್ವಾಮಿಯವರು ತಮ್ಮ ಸಹಾಯದ ಹಸ್ತವನ್ನು ಚಾಚಿ ರೋಗಗಳನ್ನು ನೀಗಿಸಿದನು, ಸತ್ತವರನ್ನು ಎಬ್ಬಿಸಿದನು, ಅನೇಕವಂತ ಅದ್ಭುತಗಳನ್ನು ಮಾಡಿದನು. ಆದರೆ ಅಂದು ಕಂಡ ಜನಸಾಗರವು ಇಂದು ಯೇಸು ಸ್ವಾಮಿಯವರು ಕಾಣಲಿಲ್ಲ. ವೇದನೆ ಸಂಕಟಗಳ ಮಧ್ಯದಲ್ಲಿ ಯಾರು ಕೂಡ ಸಹಾಯ ಮಾಡದೇ ಇರುವಂಥ ಸ್ಥಿತಿಯಲ್ಲಿ ಯೇಸು ಸ್ವಾಮಿಯವರು ಏಕಾಂಗಿಯಾಗಿದ್ದಾನೆ ಪ್ರಿಯರೇ. ಅದಕ್ಕೆ ಪ್ರೊಟೆಸ್ಟೆಂಟ್ ಸಭೆಯ ಸ್ಥಾಪಕನಾದಂಥ ಮಾರ್ಟಿನ್ ಲೂಥರ್ ಅವರು ಹೀಗೆ ಹೇಳ್ತಾರೆ, ಯೇಸು ಸ್ವಾಮಿಯವರು ಆಡಿದಂಥ ಈ ಒಂದು ಮಾತು ಒಂದು ರೀತಿಯಾದಂಥ ನರಕದ ಯಾತನೆಯಾಗಿದೆ, ಅದು ಪಾತಾಳದ ಅನುಭವವಾಗಿದೆ ಎಂಬುದಾಗಿ ಮಾರ್ಟಿನ್ ಲೂಥರ್ ಅವರು ಹೇಳುವಂಥವರಾಗಿದ್ದಾರೆ. ಅಷ್ಟು ಮಾತ್ರವಲ್ಲ ಪ್ರಿಯರೇ, ಮಾರ್ಟಿನ್ ಲೂಥರ್ ಅವರು ಕೂಡ ಗೊಂದಲಮಯವಾಗಿರುವಂಥ ಈ ಮಾತಿನ ಸತ್ಯಾರ್ಥವನ್ನು ತಿಳಿದುಕೊಳ್ಳಬೇಕೆಂದು ಬಹಳವಾಗಿ ಶ್ರಮಿಸಿದರು. ಅವರು ತಮ್ಮ ಪ್ರಾರ್ಥನೆಯ ಕೋಣೆಯೊಳಗೆ ಹೋಗಿ ಗಂಟೆಗಟ್ಟಲೆ ನಿದ್ರೆ ಇಲ್ಲದಂಥ ಸಮಯಗಳನ್ನು ದೇವರೊಂದಿಗೆ ಪ್ರಾರ್ಥಿಸಿದರು. ಅವರಲ್ಲಿ ಬಂದಂಥ ಪ್ರಶ್ನೆ ಹೀಗೆ, ದೇವರು ಕೈ ಬಿಡುವುದೆಂದರೇನು? ನಿಜವಾಗಿಯೂ ದೇವಕುಮಾರನು ಕೈ ಬಿಡಲ್ಪಟ್ಟನು ಎಂಬುದಾಗಿ. ಆದರೆ ಕೊನೆಗೆ ಉತ್ತರ ಸಿಗದೆ ಕರ್ತಾದಿ ಕರ್ತನ ಗಾಢ ಸತ್ಯಗಳು ಮನುಷ್ಯನ ಚಿಕ್ಕ ಮೆದುಳಿಗೆ ಎಟುಕುವುದಿಲ್ಲ ಎಂಬುದಾಗಿ ಅವರು ಮಾತನಾಡಿದರು ಪ್ರೇರೆ. ನಿಜವಾಗಿಯೂ ದೇವರು ಯೇಸುಸ್ವಾಮಿಯವರ ಕೈ ಬಿಟ್ಟನ? ಇಲ್ಲ ಪ್ರೇರೆ. ಆತನನ್ನು ಶಿಲುಬೆಯಲ್ಲಿ ಜಜ್ಜುವಂಥದ್ದು ದೇವರ ಸಂಕಲ್ಪವಾಗಿತ್ತು. ಆತನು ಅನುಭವಿಸಿದಂಥ ವೇದನೆ, ಶ್ರಮೆ, ಬಾಧೆ, ನೋವು, ಸಂಕಟಗಳು ನಮಗೆ ಬಿಡುಗಡೆಯನ್ನು ಮಾಡುವುದಕ್ಕಾಗಿ ಸರ್ವ ಮಾನವರನ್ನ ರಕ್ಷಿಸಬೇಕೆಂದು ತಂದೆಯಾದಂಥ ದೇವರು ಯೇಸುವಿನ ಕೈಬಿಟ್ಟು ನಿನ್ನ ನನ್ನ ಕೈ ಹಿಡಿದುಕೊಂಡು ಯೇಸುವಿಗೆ ಹತ್ತಿರವಾಗಿ ಮಾಡುವುದಕ್ಕಾಗಿ ದೇವರು ನಿಶ್ಚಯಿಸಿಕೊಂಡನು ಪ್ರೇರೆ. ಇದು ತಂದೆಯ ಪ್ರೀತಿಯಾಗಿದೆ. ತಂದೆಯಾದಂಥ ದೇವರು ನಮ್ಮನ್ನು ಪಾಪದಿಂದ ಬಿಡಿಸುವುದಲ್ಲದೆ ಉಗ್ರತೆಯಿಂದ ರಕ್ಷಿಸುವುದಕ್ಕಾಗಿ, ನಮ್ಮನ್ನು ನೀತಿವಂತರನ್ನಾಗಿ ಮಾಡುವುದಕ್ಕಾಗಿ, ನಮಗೆ ನಿತ್ಯ ಜೀವವನ್ನು ಅನುಗ್ರಹಿಸುವುದಕ್ಕಾಗಿ ಯೇಸು ಸ್ವಾಮಿಯವರ ಕೈಯನ್ನು ಬಿಟ್ಟು ನನ್ನ ನಿನ್ನ ಕೈಯನ್ನು ಹಿಡಿದುಕೊಂಡನು. ಪ್ರಿಯ ಆತ್ಮೀಯ ಸ್ನೇಹಿತನೇ, ಎಷ್ಟು ಅದ್ಭುತವಾದಂಥ ಪ್ರೀತಿಯನ್ನು ದೇವರಲ್ಲಿ ನಮಗೆ ವ್ಯಕ್ತಪಡಿಸುವಂಥವನಾಗಿದ್ದಾನೆ. ಇಂತಹ ಪ್ರೀತಿಗೆ ನಾವು ಒಳಗಾಗಿ ನಾವು ನಡೆದುಕೊಳ್ಳಬೇಕು ಪ್ರೇರೆ. ದೇವರು ಸಂದೇಶದ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ ನಡೆಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ಸರ್ವಶಕ್ತನಾಗಿರುವಂಥ ತಂದೆಯ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರಗಳು ಸಲ್ಲಿಸ್ತಾ ಇದ್ದೇವೆ. ಈ ನಾಲ್ಕನೆಯ ಮಾತಿನ ಮೂಲಕವಾಗಿ ಅನೇಕವಾದಂಥ ಸತ್ಯಾಂಶಗಳನ್ನು ತಿಳಿದುಕೊಳ್ಳುವಂತೆ ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ ಸ್ವಾಮಿ. ದೇವರೇ, ನಿಜವಾಗಲೂ ನಿನ್ನ ಕುಮಾರನಾಗಿರುವಂಥ ಯೇಸುವಿನ ಕೈಯನ್ನು ಶಿಲುಬೆಯಲ್ಲಿ ನೀನು ಬಿಟ್ಟಲ್ಲ ಸ್ವಾಮಿ ದೇವರೇ. ಹೌದು ಕರ್ತನಪ್ಪ ದೇವರೇ, ಇಂದು ನಾವುಗಳು ಕೂಡ ದೇವರೇ, ನಾವು ಅನುಭವಿಸುತ್ತಿರುವಂಥ ಶ್ರಮಗಳ ಮಧ್ಯದಲ್ಲಿ, ಸಂಕಟಗಳ ಮಧ್ಯದಲ್ಲಿ ನಮ್ಮನ್ನು ಕೈ ಬಿಡದೆ ಕರ್ತನೆ ನಮಗೆ ಸಹಾಯಕನಾಗಿದ್ದುಕೊಂಡು ನಡೆಸುವಂಥವನಾಗಿದೆ ಎಂಬುದಾಗಿ ನಾವು ನಂಬಿದ್ದೇವೆ ಸ್ವಾಮಿ. ಮನುಷ್ಯರು ಕೈ ಬಿಟ್ಟರೆ ನೀನು ನಮ್ಮನ್ನು ಕೈ ಹಿಡಿದುಕೊಳ್ಳುವಂಥವನಾಗಿದೆಯಾ? ಆದರೆ ನೀನೇ ನಮ್ಮನ್ನು ಕೈ ಬಿಟ್ಟರೆ ಸ್ವಾಮಿ, ಈ ಲೋಕದಲ್ಲಿ ಯಾರೂ ಕೂಡ ಹಿಡಿದುಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ ದೇವರೇ. ಹೌದು ಸ್ವಾಮಿ, ನಮ್ಮ ಜೀವಿತದ ಯಾತ್ರೆಯಲ್ಲಿ ಸ್ವಾಮಿ, ನಮ್ಮ ಕೈಗಳನ್ನು ದೇವರೇ ನಿನ್ನ ಕೈಗಳಲ್ಲಿಟ್ಟು ಸ್ವಾಮಿ ದೇವರೇ, ನಿನ್ನೊಂದಿಗೆ ನಡೆಯುವಂಥ ಆತ್ಮಿಕವಂಥ ಜೀವಿತದಲ್ಲಿ ನಮ್ಮನ್ನು ಬಲಪಡಿಸಿ ನಡೆಸಬೇಕಾಗಿ ಯೇಸು ಸ್ವಾಮಿಯವರ ಶ್ರೇಷ್ಠವಾದಂಥ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ಜೀವವುಳ್ಳ ಪರಲೋಕದ ತಂದೆಯ ದೇವರೇ. ಆಮೇನ್. God bless you all.